ಅರಸೀಕೆರೆಯಲ್ಲಿ ಫೆಬ್ರವರಿ 8 ರಂದು ಶನಿವಾರ ಸಂಜೆ 5:45ಕ್ಕೆ ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ. ಉಚಿತ ಪ್ರವೇಶ. 3 ಗಂಟೆ 30 ನಿಮಿಷ ನಡೆಯುವ ದೇಶ ವಿದೇಶಗಳ ವಿವಿಧ ಪ್ರಕಾರದ ಶಾಸ್ತ್ರೀಯ, ಜಾನಪದ, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಶಾಸ್ತ್ರೀಯ ನೃತ್ಯ ಭೋ ಶಂಭೋ, ಆಂಧ್ರದ ಜನಪದ ಬಂಜಾರ ನೃತ್ಯ, ಬಡಗುತಿಟ್ಟು ಯಕ್ಷಗಾನ ಶ್ರೀರಾಮ ಪಟ್ಟಾಭಿಷೇಕ, ಮಣಿಪುರಿ ಸ್ಟಿಕ್ ಸ್ಟಿಕ್ ಡ್ಯಾನ್ಸ್, ಶಾಸ್ತ್ರೀಯ ನೃತ್ಯ ನವದುರ್ಗೆಯರು, ಗುಜರಾತಿನ ಗಾರ್ಭ ಮತ್ತು ದಾಂಡಿಯಾ, ಮಲ್ಲಕಂಬ ಮತ್ತು ರೋಪ್ ಕಸರತ್ತು, ಡೊಳ್ಳು ಕುಣಿತ, ಸೃಜನಾತ್ಮಕ ನೃತ್ಯ, ಕಥಕ ನೃತ್ಯ ವರ್ಷಧಾರೆ, ಶ್ರೀಲಂಕಾದ ಕ್ಯಾಂಡಿಯನ್ ನೃತ್ಯ, ಬಡಗುತಿಟ್ಟು ಯಕ್ಷಗಾನ ರಾಸಲೀಲೆ, ಪರುಲಿಯಾ, ವಂದೇ ಮಾತರಂ.
ಅವರಾಗ ಪಾಪ ಹೇಳಿದಾಗ ಬನ್ನಿ ಅಂತೇಳಿ ನಾವು ಆಹ್ವಾನ ಕೊಟ್ಟು 8ನೇ ತಾರೀಕು ಇದೇ ಹಳೆ ಓಲ್ಡ್ ಮಿಡ್ಲ್ ಸ್ಕೂಲ್ ಗ್ರೌಂಡಲ್ಲಿ ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ವಿ. ಅದಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು, ಪ್ರಸನ್ನ ಇವರೆಲ್ಲ ಸಹಯೋಗ ಕೊಡ್ತಾರೆ. ಊರಿನ ಜನ ಏನೇ ಯಾವುದು ಶುಲ್ಕ ಇಲ್ಲದೆ, ಯಾವುದು ಒಂದು ಪ್ರವೇಶ ಶುಲ್ಕ ಇಲ್ಲದೆ ಕುಟುಂಬ ಸಮೇತರಾಗಿ ಬಂದು ಮಕ್ಕಳು ಎಲ್ಲ ಅದನ್ನು ಸಂತೋಷ ಪಡಲಿ ಅನ್ನೋ ಒಂದು ಆಸೆ.
ಕುಟುಂಬ ಸಮೇತರಾಗಿ
ನಿಮಗೂ ಪತ್ರಕರ್ತರಿಗೂ ಇದರೊಳಗೇನೆ ಆಹ್ವಾನ ಕೊಡ್ತಾ ಇರೋದು. ಎಲ್ಲ ಬಂದು ನೀವು ಕುಟುಂಬ ಸಮೇತರಾಗಿ ಅದನ್ನು ನೋಡಿ ವೀಕ್ಷಿಸಿ ಅಂತೇಳಿ ಮತ್ತೊಂದು ಸಲ ಕೇಳಿ, ತುಂಬ ಚೆನ್ನಾಗಿ ನೀವು ಪ್ರಚಾರ ಕೊಟ್ಟು ಜನಗಳು ಬರೋ ರೀತಿಲಿ ನೀವು ಕೂಡ ಒಂದು ಪ್ರಚಾರ ಕೊಡಿ ಅಂತ ನಿಮ್ಮಲ್ಲಿ ಕೂಡ ಕೇಳ್ಕೊಳ್ತಾ ಇದ್ದೀನಿ.
ವೀಕ್ಷಿಸಿ ಇರ್ತಕ್ಕಂಥ ಪ್ರದರ್ಶನ, ಹಾಗೆ ಕಥಕ್, ಆಮೇಲೆ ಶ್ರೀಲಂಕಾದ ಕ್ಯಾಂಡಿಯನ್, ಬೇರೆ ದೇಶದ್ದು ಕೂಡ ಬೇರೆ ಬೇರೆ ಅಂದ್ರೆ ಬೇರೆ ಬೇರೆ ರಾಜ್ಯದ ಎಲ್ಲ ಕಲಾ ಪ್ರಕಾರಗಳು, ಇಡೀ ದೇಶದ ಸಾಂಸ್ಕೃತಿಕ ವೈಭವವನ್ನೇ ಬಿಂಬಿಸ್ತಕ್ಕಂಥ ಕಾರ್ಯಕ್ರಮ ಇದು. ದಯಮಾಡಿ ಹೆಚ್ಚು ಪ್ರಚಾರ ನೀಡಿ, ಅದರಲ್ಲೂ ವಿಶೇಷವಾಗಿ ಮಕ್ಕಳು ಆ ಪೋಷಕರೊಂದಿಗೆ ಬಂದು ನೋಡ್ಬೇಕು, ಈ ಸಂಸ್ಕೃತಿಯನ್ನು ಉಳಿಸೋದು ಅಂತಕ್ಕಂಥಲ್ಲಿ ಅಂತಕ್ಕಂಥ
ಒಂದು 6,000 ರಿಂದ 8,000 ಆಸನ ವ್ಯವಸ್ಥೆ ಮಾಡಿದ್ದಾರೆ, ಮಾಡ್ತೀವಿ. ನೋಡಿಕೊಂಡು ಕರೆಕ್ಟ್ ತುಂಬ ಕರಾರುವಾಕ್ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ.
ಟೈಮಿಂಗ್ಸ್ ವಿಶೇಷ 5:45, 5:45
ಅವರು ಅದನ್ನು ತುಂಬ ನಿಯಮಬದ್ಧವಾಗಿ ಪಾಲಿಸ್ತಾರೆ ವೇಳೆನ. ಅದರಿಂದ ಎಲ್ಲ ಸ್ವಲ್ಪ ವೇಳೆಗೆ ಪ್ರಾಮುಖ್ಯತೆ ಕೊಟ್ಟು ಎಲ್ಲ ಬರೋದು.
ಮಹತ್ವ.
ಈಗ ಮೂಡುಬಿದಿರೆಯಲ್ಲಿ ಯಾವ ಥರ ಸಮಯ ಪಾಲನೆ ಮಾಡ್ತಾರೆ, ನಾವು ಅದನ್ನೇ ಪಾಲನೆ ಮಾಡಬೇಕು ಅಂತ ನಾವು ಪೂರ್ವಭಾವಿಯಾಗಿ ಮಾತಾಡ್ಕೊಂಡಿದ್ದೀವಿ.
5:45ರಿಂದ ಮಾಡಬೇಕು, ಮಾಡೇ ಮಾಡ್ತಾರೆ ಅವರು.
ಹಾಗಾಗಿ ನಾವು ಅದೇ ಸಮಯಕ್ಕೆ ಎಲ್ಲರೂ ಭಾಗಿಯಾಗಿ, ಜನಗಳು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಬೇಕು ಅಂತೇಳಿ ಮನವಿ ಮಾಡ್ತಾರೆ, ನಿಮ್ಮ ಮುಖಾಂತರ ಮನವಿ ಮಾಡ್ತಾರೆ.
ಸರ್, 5:45 ಸಭಾ ಕಾರ್ಯಕ್ರಮ. ದಯಮಾಡಿ ಕಾಲು ಗಂಟೆ ಮುಂಚೆ, 15 ನಿಮಿಷ ಮುಂಚಿತವಾಗಿ ಬಂದು ಎಲ್ಲರೂ ಆಸೀನರಾಗಬೇಕು ಅಂತ. 5:45ರಿಂದ 6:30 ಅಷ್ಟೇ ಸಭಾ ಕಾರ್ಯಕ್ರಮ, 45 ನಿಮಿಷ. ಅದ್ರ ಮೇಲೆ ಒಂದು ನಿಮಿಷನೂ ಇರಲ್ಲ. 6:30ರಿಂದ ಕರೆಕ್ಟಾಗಿ ಈ ಕಲ್ಚರಲ್ ಈವೆಂಟು ಪ್ರಾರಂಭ ಆಗ್ತದೆ, 9:45ಕ್ಕೆ ಮುಗಿಯುತ್ತೆ.